ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಫೆಬ್ರವರಿ 1 ನಮ್ಮ ಮಾರ್ಕೆಟ್ಗೆ ಹಾಗೂ ನಮ್ಮ ದೇಶಕ್ಕೆ ಇಂಪಾರ್ಟೆಂಟ್ ಡೇ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಇವತ್ತು union budget ಅನೌನ್ಸ್ ಆಗಿದೆ. ನಾವು ಈ ವಿಡಿಯೋದಲ್ಲಿ ಇವತ್ತಿನ budget ನ ಟಾಪ್ ಹೈಲೈಟ್ಸ್ ಅನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾನಿಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ 12 ಮೇಜರ್ ಘೋಷಣೆಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸಾಕಷ್ಟು ಘೋಷಣೆಗಳಿದಾವೆ, ಕೆಲವೊಂದು ಪಾಸಿಟಿವ್ ಇದ್ರೆ ಕೆಲವೊಂದು ನೆಗೆಟಿವ್ ಇರ್ಬೋದು ಮಾರ್ಕೆಟ್ಗೆ. ಬಟ್ ಮೇಜರ್ ಆಗಿ ಆದಂತಹ ಬದಲಾವಣೆಗಳೇನು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲನೇ ಘೋಷಣೆಗೆ ನಾವು ಹೋಗೋದಾದ್ರೆ ಅದು income tax. ಎಲ್ಲರ ಎಕ್ಸ್ಪೆಕ್ಟೇಷನ್ ಇತ್ತು ಮಿಡ್ಲ್ ಕ್ಲಾಸ್ಗೆ ಏನಾದ್ರೂ ಬೆನಿಫಿಟ್ ಅನ್ನ ಕೊಡ್ತಾರ ಅಂತ. ಆಲ್ಮೋಸ್ಟ್ ಲಾಸ್ಟ್ 3-4 ವರ್ಷದಿಂದ ಕೂಡ ಪ್ರತಿ budget ಅಲ್ಲೂ ಕೂಡ ಎಕ್ಸ್ಪೆಕ್ಟೇಷನ್ ಇರ್ತಾ ಇತ್ತು. ಬಟ್ ಪ್ರತಿ budget ಅಲ್ಲೂ ಕೂಡ ಡಿಸಪಾಯಿಂಟ್ಮೆಂಟ್ ಆಗ್ತಾ ಇತ್ತು. 2019ರಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡಿದ್ರು income tax ಅಲ್ಲಿ. ಆ ನಂತರ ಯಾವುದೇ ಬದಲಾವಣೆಗಳು ಅಂತ ಮೇಜರ್ ಬದಲಾವಣೆಗಳು ಬರಲೇ ಇಲ್ಲ. ಹಾಗಾಗಿ ಪ್ರತಿ ವರ್ಷ ಕೂಡ ಎಕ್ಸ್ಪೆಕ್ಟೇಷನ್ ಇರ್ತಾ ಇತ್ತು, ಡಿಸಪಾಯಿಂಟ್ಮೆಂಟ್ ಆಗ್ತಾ ಇತ್ತು. ಬಟ್ ಈ ಸಲ ಖಂಡಿತ ತುಂಬಾ ಒಳ್ಳೆ ಸುದ್ದಿಯನ್ನೇ ಸರ್ಕಾರ ಅಥವಾ ಫೈನಾನ್ಸ್ ಮಿನಿಸ್ಟರ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ಮೇಜರ್ ಬದಲಾವಣೆಗಳನ್ನ ಮಾಡಿದ್ದಾರೆ ಟ್ಯಾಕ್ಸ್ ವಿಚಾರದಲ್ಲಿ. ಹೆಡ್ಲೈನ್ ನೋಡ್ಬೋದು, no tax up to ₹12 lakh. 12 ಲಕ್ಷದವರೆಗೂ ಯಾವುದೇ ರೀತಿ ಟ್ಯಾಕ್ಸ್ ಇರೋದಿಲ್ಲ. ಆದ್ರೆ ಅದನ್ನ ಎಕ್ಸೀಡ್ ಮಾಡಿದ್ರೆ ಟ್ಯಾಕ್ಸ್ ಇರುತ್ತೆ. ಅದನ್ನ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅಂದ್ರೆ ನೀವು ಇನ್ ಕೇಸ್ 12 ಲಕ್ಷ ಅರ್ನ್ ಮಾಡ್ತಿದ್ದೀರಿ ಅಂತಂದ್ರೆ ಖಂಡಿತ ನಿಮ್ಗೆ ಯಾವುದೇ ರೀತಿಯ ಟ್ಯಾಕ್ಸ್ ಇರೋದಿಲ್ಲ. ಇದ್ರ ಜೊತೆ ಇನ್ನೂ 75,000 ಕೂಡ ಆಡ್ ಆಗುತ್ತೆ ಸ್ಟ್ಯಾಂಡರ್ಡ್ ಡಿಡಕ್ಷನ್. ನೀವು ಇಲ್ಲಿ ನೋಡ್ಬೋದು, 12 ಲಕ್ಷದ ಜೊತೆ 12,75,000ದವರೆಗೂ ಕೂಡ ನೀವು ಅರ್ನ್ ಮಾಡಿದ್ರು ಟ್ಯಾಕ್ಸ್ ಇರೋದಿಲ್ಲ. ಯಾಕಂದ್ರೆ 75,000 ರೂಪಾಯಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಸಿಗೋದ್ರಿಂದ ಖಂಡಿತ ಇನ್ ಮುಂದೆ ನೀವು ಟ್ಯಾಕ್ಸ್ ಪೇ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಇನ್ ಕೇಸ್ 12 ಲಕ್ಷವನ್ನ ಮೀರಿದ್ರೆ ಖಂಡಿತ ಅವರಿಗೆ ಟ್ಯಾಕ್ಸ್ ಇದ್ದೇ ಇರುತ್ತೆ. ಅದು ಯಾವ ರೀತಿ ಇರುತ್ತೆ ಅಂತ ನಾವು ನೋಡೋದಾದ್ರೆ ಗೆಳೆಯರೆ ನೋಡಬಹುದು, 0 to 4 lac ಯಾವುದೇ ರೀತಿ ಟ್ಯಾಕ್ಸ್ ಇರೋದಿಲ್ಲ, ನಿಲ್. 4ರಿಂದ 8 ಲಕ್ಷದವರೆಗೂ 5% ಟ್ಯಾಕ್ಸ್ ಆಗುತ್ತೆ. ನಂತರ 8ರಿಂದ 12 ಲಕ್ಷದವರೆಗೂ 10% ಟ್ಯಾಕ್ಸ್ ಆಗುತ್ತೆ. 12ರಿಂದ 16 ಲಕ್ಷದವರೆಗೂ 15% ಟ್ಯಾಕ್ಸ್ ಆಗುತ್ತೆ. 16ರಿಂದ 20 ಲಕ್ಷದವರೆಗೂ 20% ಟ್ಯಾಕ್ಸ್ ಆಗುತ್ತೆ. 20ರಿಂದ 24 ಲಕ್ಷ 25% ಟ್ಯಾಕ್ಸ್ ಇರುತ್ತೆ. ನಂತರ ಮೋರ್ ದನ್ 24 ಲ್ಯಾಕ್ ಇದ್ರೆ ಅವ್ರಿಗೆ 30% ಟ್ಯಾಕ್ಸ್ ಇರುತ್ತೆ. ಇನ್ ಕೇಸ್ ನಿಮ್ಮ ಸಂಬಳ 12 ಲಕ್ಷ ಬರ್ತಿದೆ ಅಂತ ಇಟ್ಕೊಳ್ಳೋಣ. ಅಂತ ಸಂದರ್ಭದಲ್ಲಿ ನಿಮ್ಗೆ ಯಾವುದೇ ಟ್ಯಾಕ್ಸ್ ಬರೋದಿಲ್ಲ, ನೀವು ಪೇ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಇನ್ ಕೇಸ್ ನಿಮ್ಮ ಸಂಬಳ 12 ಲಕ್ಷಕ್ಕಿಂತ ಜಾಸ್ತಿ ಇದೆ, ಫಾರ್ ಎಕ್ಸಾಂಪಲ್ 15 ಲಕ್ಷ ಇದೆ ಅಂತ ಇಟ್ಕೊಳ್ಳೋಣ. 15 ಲಕ್ಷ ಇದೆ ಅಂತಂದ್ರೆ ಆಗ ಏನಾಗುತ್ತೆ, ಅಪ್ ಟು 4 ಲ್ಯಾಕ್ ನಿಮ್ಗೆ ಯಾವುದೇ ರೀತಿ ಟ್ಯಾಕ್ಸ್ ಇರಲ್ಲ. 4ರಿಂದ 8 ಲಕ್ಷದವರೆಗೂ 5% ಟ್ಯಾಕ್ಸ್ ಕೌಂಟ್ ಆಗುತ್ತೆ. ನಂತರ 8ರಿಂದ 12 ಲಕ್ಷದವರೆಗೂ 10% ಟ್ಯಾಕ್ಸ್ ಕೌಂಟ್ ಆಗುತ್ತೆ. 12ರಿಂದ 16 ಲಕ್ಷ ಏನಿದೆ ಅಲ್ಲಿ 15% ಟ್ಯಾಕ್ಸ್ ಕೌಂಟ್ ಆಗುತ್ತೆ. ಅಂದ್ರೆ 4 ಲಕ್ಷಕ್ಕೆ 5% ಟ್ಯಾಕ್ಸ್ ಅಂದ್ರೆ 20,000 ಆಗುತ್ತೆ. ಉದಾಹರಣೆಗೆ ನಾವು ಬ್ಲೈಂಡ್ ಉದಾಹರಣೆ ತಗೊಳ್ಳೋದಾದ್ರೆ. ಇನ್ನು 8ರಿಂದ 12 ಲಕ್ಷ, ಅಗೇನ್ ಇಲ್ಲಿ 4 ಲಕ್ಷ, ಇಲ್ಲಿ 10% ಅಂತಂದ್ರೆ 40,000 ಆಗುತ್ತೆ. 40 ಪ್ಲಸ್ 20 60 ಆಗುತ್ತೆ.
ನಂತರ ಇಲ್ಲಿ 12ರಿಂದ 16 15%. ನಿಮ್ಮ ಸಂಬಳ 15 ಲಕ್ಷ ಅಂತಂದ್ರೆ 13, 14, 15 ಅಂದ್ರೆ ಆ 3 ಲಕ್ಷಕ್ಕೆ 15% ಆಗುತ್ತೆ. ಅಂದ್ರೆ ಅರೌಂಡ್ 45,000 15 ಲಕ್ಷ ಇರೋರಿಗೆ. ನಾನು ಸುಮ್ಮನೆ ಬ್ಲೈಂಡ್ ಉದಾಹರಣೆ ತಗೊಳ್ತಾ ಇದ್ದೀನಿ, ಯಾಕಂದ್ರೆ ಇಲ್ಲಿ 75,000 ಸ್ಟ್ಯಾಂಡರ್ಡ್ ಡಿಡಕ್ಷನ್ ಕೂಡ ಇರುತ್ತೆ. ನಾನು ಜಸ್ಟ್ ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ ಉದಾಹರಣೆ ತಗೊಳ್ತಾ ಇದ್ದೀನಿ. ಇಲ್ಲಿ 20,000, ಇಲ್ಲಿ 40,000, 60,000 ಆಯ್ತು. ಹಾಗೆ ಇಲ್ಲಿ 45,000, 1,05,000 ರೂಪಾಯಿ ಪೇ ಮಾಡ್ಬೇಕಾಗುತ್ತೆ ಇನ್ ಕೇಸ್ ನಿಮ್ಮ ಸಂಬಳ 15 ಲಕ್ಷ ಇದ್ರೆ. ನಾನು ಸುಮ್ಮನೆ ಅರ್ಥ ಮಾಡಿಸ್ಲಿಕ್ಕೆ ಒಂದು ಉದಾಹರಣೆಯನ್ನ ಕೊಡ್ತಾ ಇದ್ದೀನಿ. ಇಲ್ಲಿ ಪ್ರಾಪರ್ ಆಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದಷ್ಟು ಡಿಡಕ್ಷನ್ಸ್ ಇದ್ದೇ ಇರುತ್ತೆ. ಸೊ ಅದು ನೆನಪಲ್ಲಿರ್ಲಿ. ನಿಮ್ಗೆ 12 ಲಕ್ಷದವರೆಗೂ ಬರ್ತಾ ಇದೆ ಅಥವಾ 12,75,000ದವರೆಗೂ ನಿಮ್ಮ ಇನ್ಕಮ್ ಇದೆ ಅಂದ್ರೆ ಖಂಡಿತ ನೀವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ನಿಮ್ಗೆ ಯಾವುದೇ ರೀತಿಯ ಟ್ಯಾಕ್ಸ್ ಬರೋದಿಲ್ಲ. ಬಟ್ 12 ಲಕ್ಷದ ಮೇಲೆ ನಿಮ್ಮ ಇನ್ಕಮ್ ಇದ್ರೆ, ಇನ್ ಕೇಸ್ 13, 14, 15 ಈ ತರ ಇನ್ಕಮ್ ಇತ್ತು ಅಂದ್ರೆ ಆಗ 4 ಲಕ್ಷದಿಂದ ಕೂಡ ಕೌಂಟ್ ಆಗುತ್ತೆ ಟ್ಯಾಕ್ಸ್. ಇದು ಈಗ ಆಗಿರುವಂತಹ ಬದಲಾವಣೆ. ಜೊತೆಗೆ ಇಲ್ಲಿ ನೋಡಬಹುದು, ರೆಂಟ್ ಗೆ ಸಂಬಂಧಪಟ್ಟಂತೆ ಕೂಡ TDS threshold ಅನ್ನ ಇನ್ಕ್ರೀಸ್ ಮಾಡಿದ್ದಾರೆ. 2.4 ಲ್ಯಾಕ್ ಇಂದ 6 ಲ್ಯಾಕ್ ವರೆಗೂ ಇನ್ಕ್ರೀಸ್ ಮಾಡಿದ್ದಾರೆ. ರೆಂಟ್ ಪಡ್ಕೊಳ್ತಿರೋರ್ಗು ಕೂಡ ಖಂಡಿತ ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು ಇದನ್ನ ನೋಡಿದ್ರೆ. ಸೊ ಈ ರೀತಿಯ ಬದಲಾವಣೆಯನ್ನ ಮಾಡಿದ್ದಾರೆ. ಹಾಗೆ ಇದರಿಂದ ಎಷ್ಟು ಬೆನಿಫಿಟ್ ಸಿಗುತ್ತೆ? ಫಾರ್ ಎಕ್ಸಾಂಪಲ್, ನಾವು ಒಂದು ಕ್ಯಾಲ್ಕುಲೇಷನ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ ನೋಡೋದಾದ್ರೆ, ಅಪ್ ಟು 8 ಲ್ಯಾಕ್ ಇರೋರಿಗೆ ನೋಡಬಹುದು 30,000 ರುಪೀಸ್ ಸೇವ್ ಆಗುತ್ತೆ ಟೋಟಲ್ ಬೆನಿಫಿಟ್. ನಂತರ 9 ಲ್ಯಾಕ್ ಇದ್ರೆ 40,000, 10 ಲ್ಯಾಕ್ ಇರೋರಿಗೆ 50,000, 11 ಲ್ಯಾಕ್ ಇರೋರಿಗೆ 65,000, 12 ಲ್ಯಾಕ್ ಇದ್ರೆ 80,000 ರುಪೀಸ್ ಸೇವ್ ಆಗುತ್ತೆ. 16 ಲ್ಯಾಕ್ ಇದ್ರೆ 50,000 ಸೇವ್ ಆಗುತ್ತೆ. 20 ಲ್ಯಾಕ್ ಇದ್ರೆ 90,000, 24 ಲ್ಯಾಕ್ ಇದ್ರೆ 1,10,000, 50 ಲ್ಯಾಕ್ ಇದ್ರು ಕೂಡ 1,10,000 ಇರುತ್ತೆ. ಇದಿಷ್ಟು ಬೆನಿಫಿಟ್. ಇನ್ ಕೇಸ್ 16 ಲಕ್ಷ ಇದೆ ಅಂತಂದ್ರೆ ನೋಡಬಹುದು, ಟ್ಯಾಕ್ಸ್ 1,20,000 ಬರುತ್ತೆ. ನಾನು ಅವಾಗಲೇ ಹೇಳಿದೆ, 15 ಲಕ್ಷಕ್ಕೆ ಲೆಕ್ಕಾಚಾರ ಮಾಡಿದ್ವಿ ನಾವು, 1,05,000 ಬಂತು. ಟೋಟಲ್ 50 ಲಕ್ಷ ಇದ್ರೂ ಕೂಡ ಅವ್ರಿಗೂ ಕೂಡ ಇದರಿಂದ ಬೆನಿಫಿಟ್ ಸಿಗ್ತಾ ಇದೆ. ಯಾಕೆಂತಂದ್ರೆ ಈ ಸ್ಲ್ಯಾಬ್ಸ್ ಏನಿದೆ ಬದಲಾಗಿರೋದ್ರಿಂದ. ಯಾಕಂದ್ರೆ ಕಳೆದ ಸಲ ನೋಡಬಹುದು, ಹಿಂದಿನ ವರ್ಷದ ಟ್ಯಾಕ್ಸ್ ಸ್ಲ್ಯಾಬ್ಸ್ ಇದು 3 ಲಕ್ಷದಿಂದ ಕೂಡ ಟ್ಯಾಕ್ಸ್ ಕೌಂಟ್ ಆಗ್ತಾ ಇತ್ತು. ಈಗ 4 ಲಕ್ಷದಿಂದ ಕೌಂಟ್ ಆಗುತ್ತೆ. ಸೊ ಇಲ್ಲೂ ಕೂಡ 1 ಲಕ್ಷ ಬೆನಿಫಿಟ್ ಆಯ್ತು. ಆಮೇಲೆ 24 ಲಕ್ಷದ ನಂತರ 30% ಟ್ಯಾಕ್ಸ್ ಇದೆ. ಅಪ್ ಟು 24 ಲ್ಯಾಕ್ 25% ಟ್ಯಾಕ್ಸ್ ಇರುತ್ತೆ. ಇಲ್ಲೂ ಕೂಡ ಬದಲಾವಣೆಗಳಾಗಿದೆ. ಹಾಗಾಗಿ ಎಲ್ರಿಗೂ ಕೂಡ ಇದರಿಂದ ಬೆನಿಫಿಟ್ ಸಿಗ್ತಾ ಇದೆ. ಎಸ್ಪೆಷಲಿ 8-10 ಲಕ್ಷ ತಗೊಳ್ತಿದ್ದಾರೆ ಪ್ಯಾಕೇಜ್ ಅನ್ನ, ಒಳ್ಳೆ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ಬೋದು ಈ ಅನೌನ್ಸ್ಮೆಂಟ್ ಇಂದ. ಸೊ ಇದು ಮೇಜರ್ ಆಗಿ ಬಂದಂತ ಅನೌನ್ಸ್ಮೆಂಟ್ ಇನ್ಕಮ್ ಟ್ಯಾಕ್ಸ್ಗೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಎರಡನೇ ಮೇಜರ್ ಅನೌನ್ಸ್ಮೆಂಟ್ಗೆ ನಾವು ಬರೋದಾದ್ರೆ ಅದು ಫಿಸ್ಕಲ್ ಡೆಫಿಸಿಟ್. ಫಿಸ್ಕಲ್ ಡೆಫಿಸಿಟ್ ನಮ್ಮ ಮಾರ್ಕೆಟ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರೆ ಖಂಡಿತ ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು. ಮಾರ್ಕೆಟ್ ಪಾಯಿಂಟ್ ಆಫ್ ವ್ಯೂ ಹಾಗೂ ಎಕನಾಮಿಕ್ ಪಾಯಿಂಟ್ ಆಫ್ ವ್ಯೂ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ 4.4% ಅನ್ನ ಇವರು ಹಾಕೊಂಡಿದ್ದಾರೆ 25-26ಗೆ. ಅಂದ್ರೆ ಕೊರತೆ ಅಷ್ಟನ್ನ ಮ್ಯಾನೇಜ್ ಮಾಡ್ತೀವಿ ಅಷ್ಟರಲ್ಲಿ ಅನ್ನುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಎಕ್ಸ್ಪೆಕ್ಟೇಷನ್ ಕೂಡ ಅಷ್ಟೇ ಇತ್ತು, 4.4 ಇಂದ 4.6% ಒಳಗಡೆ ಇರ್ಬೋದು ಫಿಸ್ಕಲ್ ಡೆಫಿಸಿಟ್ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಅದೇ ರೀತಿ 4.4% ಅನ್ನ ಅವರು ಟಾರ್ಗೆಟ್ ಹಾಕೊಂಡಿದ್ದಾರೆ. 2025ರದನ್ನ ಅಪ್ಡೇಟ್ ಮಾಡಿದ್ದಾರೆ 4.8%ಗೆ. ನೆಕ್ಸ್ಟ್ ಇಯರ್ 4.4%ಗೆ ತರ್ತೀವಿ ಅನ್ನುವಂತ ಟಾರ್ಗೆಟ್ ಅನ್ನ ಇವರು ಹಾಕೊಂಡಿದ್ದಾರೆ. ಇದು ಖಂಡಿತ ಮಾರ್ಕೆಟ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಒಳ್ಳೆ ನ್ಯೂಸ್ ಆಗಿತ್ತು ಫಿಸ್ಕಲ್ ಡೆಫಿಸಿಟ್ ಬಗ್ಗೆ. ಇನ್ನು ಮೂರನೇ ಮೇಜರ್ ಅನೌನ್ಸ್ಮೆಂಟ್ ಕಡೆ ಬರೋದಾದ್ರೆ ಕ್ಯಾಪೆಕ್ಸ್. ಕ್ಯಾಪೆಕ್ಸ್ ಅಲ್ಲಿ ಯಾವ ಪ್ರಮಾಣದಲ್ಲಿ ಇರುತ್ತೆ ಅನ್ನುವಂತ ಕುತೂಹಲ ಎಲ್ರಿಗೂ ಇತ್ತು. ಇಲ್ಲೂ ಕೂಡ ಬದಲಾವಣೆ ಆಗಿದೆ. ನೋಡಬಹುದು, 11.21 ಲ್ಯಾಕ್ ಕ್ರೋರ್ಗೆ ಹೋಗಿದೆ FY26 capex. ಕಳೆದ ಸಲ 11.11 lakh crore ಇತ್ತು, 11.11, ಈಗ 11.21 ಆಗಿದೆ. ಇಲ್ಲೂ ಕೂಡ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ ಕ್ಯಾಪೆಕ್ಸ್ ವಿಚಾರದಲ್ಲೂ ಕೂಡ. Capital expenditure target by 10.8% raise ಮಾಡಿದ್ದಾರೆ to record ₹11.21 lakh crore for the next fiscal year starting April 1. ಇದು ಕೂಡ ಮಾರ್ಕೆಟ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಒಳ್ಳೆ ಸುದ್ದಿನೇ. ಯಾಕೆಂದ್ರೆ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡೋದು ಗ್ರೋತ್ ಅನ್ನ. ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು, ಅದು ಬೇರೆ ವಿಚಾರ, ಬಟ್ ಗ್ರೋತ್ ಇದೆ. ಇದು ಮೂರನೇ ಬಿಗ್ ಅನೌನ್ಸ್ಮೆಂಟ್ ಆಗಿತ್ತು. ನೆಕ್ಸ್ಟ್ ನಾಲ್ಕನೇ ಬಿಗ್ ಅನೌನ್ಸ್ಮೆಂಟ್ ಗೆ ಬರೋದಾದ್ರೆ, ಇದು ಧನ್ ಧಾನ್ಯ ಕೃಷಿ ಯೋಜನಾ. ಕೃಷಿಗೆ ಸಂಬಂಧಪಟ್ಟಂತೆ ಒಂದು ಮೇಜರ್ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರು. ಸುಮಾರು 1.7 ಕೋಟಿ ಫಾರ್ಮರ್ಸ್ಗೆ ಅನುಕೂಲ ಆಗುವಂತ ಅನೌನ್ಸ್ಮೆಂಟ್ ಇದು. ಏನು ಅಂತಂದ್ರೆ, 100 ಹಿಂದುಳಿದಿರುವಂತ ಡಿಸ್ಟ್ರಿಕ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಕೃಷಿಯನ್ನ ಇಂಪ್ರೂವ್ ಮಾಡ್ಲಿಕ್ಕೆ ಪ್ರಯತ್ನ ಪಡುವಂತ ಪ್ರಾಜೆಕ್ಟ್ ಆಗಿದೆ ಇದು. ಇದರಿಂದ ಸುಮಾರು 1.7 ಕೋಟಿ ಫಾರ್ಮರ್ಸ್ಗೆ ಅನುಕೂಲ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ನೋಡೋಣ ಎಷ್ಟರ ಮಟ್ಟಿಗೆ ಇದು ಸಾಧ್ಯ ಆಗುತ್ತೆ ಅಂತ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಯೋಜನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಗ್ರಿಕಲ್ಚರ್ ನಮ್ಮ ಮೇಜರ್ ಸೆಕ್ಟರ್, ನಿಮ್ಗೆಲ್ರಿಗೂ ಗೊತ್ತಿದೆ. ಹಾಗಾಗಿ ಇಲ್ಲಿ ಇಂಪ್ರೂವ್ಮೆಂಟ್ ಇರಲೇಬೇಕು. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ಲಿಕ್ಕೆ ಈ ಯೋಜನೆಯನ್ನ ಸರ್ಕಾರ ಘೋಷಣೆ ಮಾಡಿದೆ. ನಂತರ ಐದನೇ ಬಿಗ್ ಅನೌನ್ಸ್ಮೆಂಟ್ಗೆ ನಾವು ಬರೋದಾದ್ರೆ, ಸರ್ಕಾರ ರಾಜ್ಯಗಳಿಗೆ 50 ವರ್ಷದ ಇಂಟ್ರೆಸ್ಟ್ ಫ್ರೀ ಲೋನ್ ಪ್ರೊವೈಡ್ ಮಾಡುವಂತ ಯೋಜನೆಯನ್ನ ಅನೌನ್ಸ್ ಮಾಡಿದೆ ಕ್ಯಾಪೆಕ್ಸ್ ಗೆ ಸಂಬಂಧಪಟ್ಟಂತೆ. ನಾವು ಯಾವ್ದೋ ಒಂದು ಫ್ರೀ ಸ್ಕೀಮ್ ಕೊಡ್ತಾ ಇದೀವಿ, ಅದಕ್ಕೆ ಕೊಡಿ ಅಂದ್ರೆ ಕೊಡೋದಿಲ್ಲ. ಕ್ಯಾಪೆಕ್ಸ್ ಗೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ನಾವು ಯಾವ್ದೋ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದೀವಿ, infrastructure project, for example metro expansion ಮಾಡೋದಾಗ್ಬೋದು ಅಥವಾ ನೀರಾವರಿ ಯೋಜನೆ ಇರಬಹುದು. ಇಂತಹ ದೊಡ್ಡ ದೊಡ್ಡ ಯೋಜನೆಗಳು ಫ್ಯೂಚರ್ ಅಲ್ಲಿ ದೇಶಕ್ಕೆ ಅಥವಾ ಆರ್ಥಿಕ ಪ್ರಗತಿಗೆ ಅನುಕೂಲ ಮಾಡಿಕೊಡುವಂತ ಯೋಜನೆಗಳೇನಿದ್ದಾವೆ, ಅಂತಹ ಯೋಜನೆಗಳಿಗೆ 1.5 ಲಕ್ಷ ಕೋಟಿಯನ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. 50 ವರ್ಷಗಳಿಗೆ ಇಂಟ್ರೆಸ್ಟ್ ಫ್ರೀ ಲೋನ್ ಆಗಿ ಸರ್ಕಾರಗಳಿಗೆ ಕೊಡುವಂತದ್ದು, ಅಂದ್ರೆ ರಾಜ್ಯ ಸರ್ಕಾರಗಳಿಗೆ. ಒಂದು ಬಿಗ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಎಸ್ಪೆಷಲಿ ರಾಜ್ಯಗಳು ಯಾರೆಲ್ಲ ಇನ್ವೆಸ್ಟ್ ಮಾಡ್ಲಿಕ್ಕೆ, ಎಸ್ಪೆಷಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡ್ಲಿಕ್ಕೆ ನೋಡ್ತಿದ್ದಾರೋ ಅಂತವರಿಗೆ ಅಂತಾನೆ ಹೇಳ್ಬೋದು. ಈ ಯೋಜನೆಯನ್ನು ಕೂಡ ಇವರು ಘೋಷಣೆ ಮಾಡಿದ್ದಾರೆ budget ಅಲ್ಲಿ. ಇನ್ನು ಆರನೇ ಅನೌನ್ಸ್ಮೆಂಟ್ಗೆ ನಾವು ಬರೋದಾದ್ರೆ, ಪವರ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ especially nuclear energy mission announcement ಮಾಡಿದ್ದಾರೆ. 2047ಕ್ಕೆ 100 ಗಿಗಾವ್ಯಾಟ್ ನ್ಯೂಕ್ಲಿಯರ್ ಎನರ್ಜಿ ಜನರೇಷನ್ ತಲುಪಬೇಕು ಅನ್ನುವಂತ ಟಾರ್ಗೆಟ್ ಅನ್ನ ಸರ್ಕಾರ ಅನೌನ್ಸ್ ಮಾಡಿದೆ. ಈಗ ಎಷ್ಟಿದೆ ಅದನ್ನ ನೋಡೋದು ನಮಗೆ ತುಂಬಾ ಇಂಪಾರ್ಟೆಂಟ್. ಈಗ ನೋಡಬಹುದು, 15,300 ಮೆಗಾವ್ಯಾಟ್ ಕೆಪಾಸಿಟಿ ಇದೆ. ಜಸ್ಟ್ ಇದು ಮೆಗಾವ್ಯಾಟ್ ಕೆಪಾಸಿಟಿ ಇರುವಂತದ್ದು. ಅದರಲ್ಲಿ ಉತ್ಪಾದನೆ ಆಗ್ತಾ ಇರೋದು ಅದಕ್ಕಿಂತ ಕಡಿಮೆ ಇರುತ್ತೆ. ನಾವಿಲ್ಲೇ ನೋಡಿದ್ರೆ ಇಲ್ಲ, ಎಷ್ಟು ಉತ್ಪಾದನೆ ಆಗ್ತಾ ಇದೆ ಅಂತ ಕೊಟ್ಟಿಲ್ಲ. ಪವರ್ ಕೆಪಾಸಿಟಿ ಇರೋದೇ 15,300 ಮೆಗಾವ್ಯಾಟ್. ಹಾಗಾಗಿ ತುಂಬಾನೇ ಕಡಿಮೆ ಅಂತ ಹೇಳ್ಬೋದು. ನಾವ್ ಇದನ್ನ ಗಿಗಾವ್ಯಾಟ್ಸ್ ಅಲ್ಲಿ ಹೇಳೋದಾದ್ರೆ ಅರೌಂಡ್ 15 ಗಿಗಾವ್ಯಾಟ್ ಬರುತ್ತೆ ಅಷ್ಟೇ. ಸೊ 15 ಗಿಗಾವ್ಯಾಟ್ ಇರುವಂತದ್ದನ್ನ 100 ಗಿಗಾವ್ಯಾಟ್ ಗೆ ಏರಿಸುವಂತ ಅನೌನ್ಸ್ಮೆಂಟ್ ಇದು. ತುಂಬಾ ಒಳ್ಳೆ ಗ್ರೋತ್ ಅನ್ನ ನಾವು ಫ್ಯೂಚರ್ ಅಲ್ಲಿ ನ್ಯೂಕ್ಲಿಯರ್ ಎನರ್ಜಿ ಸೆಕ್ಟರ್ ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು ಈ ಅನೌನ್ಸ್ಮೆಂಟ್ ನಿಂದ. ನೋಡೋಣ ಎಷ್ಟರ ಮಟ್ಟಿಗೆ ಈ ಅನೌನ್ಸ್ಮೆಂಟ್ ಬೆನಿಫಿಟ್ ಅನ್ನ ತರುತ್ತೆ ನ್ಯೂಕ್ಲಿಯರ್ ಎನರ್ಜಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಅಂತ. ಅನಂತರ ಸೆವೆಂತ್ ಮೇಜರ್ ಅನೌನ್ಸ್ಮೆಂಟ್ ಅಂತಂದ್ರೆ ಅದು ಮೆಡಿಸಿನ್ಸ್ ಗೆ ಸಂಬಂಧಪಟ್ಟಂತೆ.
ಎಸ್ಪೆಷಲಿ ಲೈಫ್ ಸೇವಿಂಗ್ ಮೆಡಿಸಿನ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಅನೌನ್ಸ್ಮೆಂಟ್ ಬಂತು. ಅದನ್ನು ನೋಡಬಹುದು. 36 ಲೈಫ್ ಸೇವಿಂಗ್ ಮೆಡಿಸಿನ್ಸ್ ಏನಿದೆ, ಹೊರಗಡೆಯಿಂದ ಇಂಪೋರ್ಟ್ ಮಾಡ್ಕೊಳ್ಳೋಂತವು, ಅವುಗಳಿಗೆ ಕಸ್ಟಮ್ಸ್ ಡ್ಯೂಟಿ ಎಕ್ಸೆಂಪ್ಷನ್ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಸುದ್ದಿ ಅಂತ ಹೇಳ್ಬೋದು. ಎಸ್ಪೆಷಲಿ ತುಂಬಾ ಮೆಡಿಸಿನ್ಸ್ ಅನ್ನ ನಾವು ಇಂಪೋರ್ಟ್ ಮಾಡ್ಕೊಳ್ತೀವಿ. ಅದರಲ್ಲಿ ಲೈಫ್ ಸೇವಿಂಗ್ ಮೆಡಿಸಿನ್ಸ್ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಮೆಡಿಸಿನ್ಸ್ ಇರ್ತವೆ. ಕ್ಯಾನ್ಸರ್ಗೆ ಆಗ್ಬೋದು, ಹೃದಯ ಸಂಬಂಧಿ ರೋಗಗಳಿಗೆ ಆಗ್ಬೋದು, ಅಂತವನ್ನ ಏನು ಇಂಪೋರ್ಟ್ ಮಾಡ್ಕೊಳ್ತಾರೆ, ಅದಕ್ಕೆ ಕಸ್ಟಮ್ಸ್ ಡ್ಯೂಟಿ ಎಕ್ಸೆಂಪ್ಷನ್ ಅನ್ನ ಕೊಟ್ಟಿದ್ದಾರೆ. ಇದೊಂದು ಮೇಜರ್ ಅನೌನ್ಸ್ಮೆಂಟ್ ಆಗಿತ್ತು ಇವತ್ತಿನ budget ಅಲ್ಲಿ. ಇನ್ನು ಬಾರೋಯಿಂಗ್ಸ್ ಕಡೆ ಬರೋದಾದ್ರೆ, ನೆಕ್ಸ್ಟ್ ಮೇಜರ್ ಅನೌನ್ಸ್ಮೆಂಟ್ ನೋಡಬಹುದು. FY26 gross borrowing shoots up to 14.82 lakh crore. ಅಂದ್ರೆ ಸರ್ಕಾರ ತಗೊಳ್ಳುವಂತ ಸಾಲ 14.82 ಲಕ್ಷ ಕೋಟಿ ಅಂತ ಪ್ಲಾನ್ ಮಾಡಿ ಅನೌನ್ಸ್ ಮಾಡಿದೆ. ಇಲ್ಲಿ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಕಂಡು ಬಂದಿದೆ ಅಂತ ಹೇಳ್ಬೋದು ಮಾರ್ಕೆಟ್ಗೆ. ಯಾಕಂದ್ರೆ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇತ್ತು 14.5 ಲ್ಯಾಕ್ ಕ್ರೋರ್ ಅಂತ. ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗಿದೆ, 0.32 lakh crore ಅಷ್ಟೇ. ತುಂಬಾ ದೊಡ್ಡ ಮಟ್ಟದ ಡಿಫರೆನ್ಸ್ ಆಗಿಲ್ಲ. 14.5 ಎಕ್ಸ್ಪೆಕ್ಟೇಷನ್ ಇದ್ರೆ 14.82 lakh crore ಸಾಲ ಮಾಡ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡಿದೆ ಸರ್ಕಾರ, with 4.4% fiscal deficit. So next ನೋಡೋದಾದ್ರೆ, ಟೂರಿಸಂಗೆ ಸಂಬಂಧಪಟ್ಟಂತೆ ಒಂದು ಅನೌನ್ಸ್ಮೆಂಟ್ ಬಂತು. ನೋಡೋದು, top 50 tourist destinations to be developed to promote tourism in India. 50 tourist destinations ಅನ್ನ ಡೆವಲಪ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಸರ್ಕಾರ ಮಾಡಿ, ಅಂದ್ರೆ ಟೂರಿಸ್ಟ್ ಡೆಸ್ಟಿನೇಷನ್ ಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿ ಅಲ್ಲಿಗೆ ಟೂರಿಸ್ಟ್ ಅಟ್ರಾಕ್ಟ್ ಮಾಡುವಂತದ್ದು. ಆಬ್ವಿಯಸ್ಲಿ ಅದರಿಂದ ಅಲ್ಲಿನ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗುತ್ತೆ. ಇವನ್ ಮೆಡಿಕಲ್ ಟೂರಿಸಂ ಕೂಡ ಇರುತ್ತೆ ಇದರಲ್ಲಿ. ಈ ಒಂದು ಅನೌನ್ಸ್ಮೆಂಟ್ ಅನ್ನು ಕೂಡ ಇವತ್ತಿನ budget ಅಲ್ಲಿ ಸರ್ಕಾರ ಮಾಡಿದೆ. ಇನ್ನು ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಉಡಾನ್ಗೆ ಸಂಬಂಧಪಟ್ಟಂತೆ, ಏವಿಯೇಷನ್ ಗೆ ಸಂಬಂಧಪಟ್ಟಂತೆ ಅನೌನ್ಸ್ಮೆಂಟ್ ಅನ್ನು ನೋಡೋದಾದ್ರೆ, 120 ರೀಜನಲ್ ಏರ್ಪೋರ್ಟ್ಸ್ ಅಥವಾ ನ್ಯೂ ಡೆಸ್ಟಿನೇಷನ್ಸ್ ಅನ್ನ ಸರ್ಕಾರ ಮಾಡುವಂತ ಪ್ಲಾನ್ ಅನ್ನ ಹಾಕೊಂಡಿದೆ. ಆ ಒಂದು ಅನೌನ್ಸ್ಮೆಂಟ್ ಕೂಡ ಬಂದಿದೆ. ಏನೀಗ ರೀಜನಲ್ ಏರ್ಪೋರ್ಟ್ಸ್ ಇರುತ್ತೆ, ಫಾರ್ ಎಕ್ಸಾಂಪಲ್ ಮೈಸೂರು ಇರ್ಬೋದು, ಡಿಸ್ಟ್ರಿಕ್ಟ್ ಪ್ಲೇಸಸ್ ಇರ್ಬೋದು, ಅಲ್ಲಿ ಅರೌಂಡ್ 120 ಹೊಸ ರೂಟ್ಸ್ ಅನ್ನ ಅಥವಾ ಡೆಸ್ಟಿನೇಷನ್ಸ್ ಅನ್ನ ಹಾಕೊಂಡಿದೆ. ಇದು ನೆಕ್ಸ್ಟ್ 10 ಇಯರ್ಸ್ ಅಲ್ಲಿ 4 ಕೋಟಿ ಪ್ಯಾಸೆಂಜರ್ಸ್ ಟ್ರಾಫಿಕ್ ಅನ್ನ ನೋಡಬಹುದು ಅನ್ನುವಂತ ಅನೌನ್ಸ್ಮೆಂಟ್ ಅನ್ನು ಕೂಡ ಸರ್ಕಾರ ಮಾಡಿದೆ. ಇದರಿಂದ ಖಂಡಿತ ರೀಜನಲ್ ಇನ್ಫ್ರಾ ಡೆವಲಪ್ ಆಗುತ್ತೆ. ಎಷ್ಟು ಮಟ್ಟಿಗೆ ಅಲ್ಲಿ ಡೈಲಿ ಫ್ಲೈಟ್ಸ್ ಇರುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಅಂತ ದೊಡ್ಡ ಮಟ್ಟದ ಟ್ರಾಫಿಕ್ ಇಲ್ಲ. ಬಟ್ ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದ್ರು ಇನ್ನೂ ಚೆನ್ನಾಗಿ ಗ್ರೋ ಆಗುತ್ತೆ ಅನ್ನೋ ಅಂತ. ನೆಕ್ಸ್ಟ್ ಹೌಸಿಂಗ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಅನೌನ್ಸ್ಮೆಂಟ್ ಬಂದಿದೆ. SWAMIH, ಸ್ವಾಮಿ ಎಚ್ ಅನ್ನೋಂಥದ್ದು. ಇದರ ಫುಲ್ ಫಾರ್ಮ್ ಬಂದು Special Window for Affordable and Mid Income Housing. ಇದಕ್ಕೆ 15,000 ಕ್ರೋರ್ ಅಲೋಕೇಟ್ ಮಾಡಿದ್ದಾರೆ. ಈ ವರ್ಷದಲ್ಲಿ 40,000 ಹೌಸಸ್ ಅನ್ನ ಬಿಲ್ಡ್ ಮಾಡುವಂತದ್ದು. ಅಂದ್ರೆ ಈಗಾಗಲೇ ಕೆಲವು ಟಾರ್ಗೆಟ್ಸ್ ಇದೆ, ಅದಕ್ಕೆ ಅಡಿಷನಲ್ ಆಗಿ 40,000 ಹೌಸಿಂಗ್ ಯೂನಿಟ್ಸ್ ಅನ್ನ ಸರ್ಕಾರ ಅನೌನ್ಸ್ ಮಾಡಿದೆ. ಹೌಸಿಂಗ್ ಸೆಕ್ಟರ್ಗೆ ಖಂಡಿತ ಬಿಗ್ ಪಾಸಿಟಿವ್ ನ್ಯೂಸ್ ಅಂತ ಹೇಳ್ಬೋದು. ಜೊತೆಗೆ ಹೌಸಿಂಗ್ ಗೆ ಸಪೋರ್ಟ್ ಮಾಡುವಂತ ಸೆಕ್ಟರ್ಸ್ ಏನಿದೆ, ಲೈಕ್ ಸಿಮೆಂಟ್, ಸ್ಟೀಲ್, ಈ ರೀತಿಯ ಕಂಪನೀಸ್ಗೂ ಕೂಡ ಇದರಿಂದ ಒಂದಷ್ಟು ಬೆನಿಫಿಟ್ಸ್ ಇದ್ದೇ ಇರುತ್ತೆ. ನಂತರದ ಅನೌನ್ಸ್ಮೆಂಟ್ಗೆ ನಾವು ಬರೋದು ಮೆಡಿಕಲ್ ಸೀಟ್ಸ್ ಗೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ 5 ಇಯರ್ಸ್ ಅಲ್ಲಿ 75,000 ಸೀಟ್ಸ್ ಇನ್ಕ್ರೀಸ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಜೊತೆಗೆ ಇದೇ ವರ್ಷದಲ್ಲಿ 10,000 ಮೆಡಿಕಲ್ ಸೀಟ್ಸ್ ಇನ್ಕ್ರೀಸ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಸರ್ಕಾರ ಮಾಡಿದೆ ಇವತ್ತು. ಇದಿಷ್ಟು ಮೇಜರ್ ಅನೌನ್ಸ್ಮೆಂಟ್ ಗಳು. ಸುಮಾರು 12 ಮೇಜರ್ ಅನೌನ್ಸ್ಮೆಂಟ್ ಗಳನ್ನ ನಾನು ಕವರ್ ಮಾಡಿದ್ದೀನಿ ವಿಡಿಯೋದಲ್ಲಿ. ಇನ್ನು ಸಾಕಷ್ಟು ಅನೌನ್ಸ್ಮೆಂಟ್ ಗಳಿದಾವೆ. ನಾನು ಮೇಜರ್ ಆಗಿರುವಂತ ಕೆಲವನ್ನ ನಿಮ್ಮ ಮುಂದೆ ತಂದಿದ್ದೀನಿ. ನೋಡೋಣ ಇನ್ನು ಡೀಟೇಲ್ ಆಗಿ.
ಬೇರೆ ಬೇರೆ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಅಡಿಷನಲ್ ಮಾಹಿತಿಗಳು ಬರ್ತಾ ಇರ್ತವೆ. ಆಗ ಇನ್ನು ವಿಚಾರಗಳನ್ನ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಬಟ್ ಇವತ್ತು ತುಂಬಾ ಖುಷಿ ಕೊಟ್ಟಿದ್ದ ಅನೌನ್ಸ್ಮೆಂಟ್ ಅಂತಂದ್ರೆ ಅದು ಇನ್ಕಮ್ ಟ್ಯಾಕ್ಸ್ ಗೆ ಸಂಬಂಧಪಟ್ಟಂತ ಅನೌನ್ಸ್ಮೆಂಟ್. ತುಂಬಾ ದಿನದಿಂದ ಎಕ್ಸ್ಪೆಕ್ಟೇಷನ್ ಇರ್ತಾ ಇತ್ತು, ಡಿಸಪಾಯಿಂಟ್ಮೆಂಟ್ ಆಗ್ತಾ ಇತ್ತು. ಬಟ್ ಇವತ್ತು ಡಿಸಪಾಯಿಂಟ್ಮೆಂಟ್ ಆಗ್ಲಿಲ್ಲ ಈ ವಿಚಾರದಲ್ಲಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.